ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ಇಂದು ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಹಾಗೂ ಬೆಳವಡಿ ತಾಲೂಕಾ ರಚನೆಗಾಗಿ ಬೆಳವಡಿ ಭಾಗದ ಕಾಂತಯ್ಯ ಕಾರಿಮನಿ, ಬಸಯ್ಯ ವಿರಕ್ತಮಠ್, ಖ್ಯಾತ ವಕೀಲ ಚಂದ್ರಶೇಖರ್ ಚಿಕ್ಕನಗೌಡ್ರ, ಈರಣ್ಣ ಕರಿಕಟ್ಟಿ ಹಾಗೂ ಪ್ರಕಾಶ್ ಹುಂಬಿ ನೇತೃತ್ವದಲ್ಲಿ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಸಾಂಕೇತಿಕ ಹೋರಾಟ ನಡೆಯಿತು. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿದ ಎಲ್ಲಾ ಗಣ್ಯರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇವರ ಹೋರಾಟಕ್ಕೆ ಜೆಡಿಎಸ್ ಮುಖಂಡ ಶಂಕರ್ ಮಾಡಲಗಿ, ಎಸ್ಐ ಚಿಕ್ಕನಗೌಡರು ಬೆಂಬಲ ಕೊಟ್ಟು ಮಾತನಾಡಿದರು. ಇನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಈ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಹಾಗೂ ಪ್ರತ್ಯೇಕ ಬೆಳವಡಿ ತಾಲೂಕಾ ರಚನೆ ಬಗ್ಗೆ ಹಾಲಿ ಬೈಲಹೊಂಗಲ ಕ್ಷೇತ್ರದ ಶಾಸಕ ಮಹಾಂತೇಶ್ ಕೌಜಲಗಿ, ಮಾಜಿ ಶಾಸಕ ಜಗದೀಶ್ ಮೆಟಗುಡ್, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಬೆಳವಡಿಗೆ ಪ್ರತ್ಯೇಕ ತಾಲೂಕಾ ರಚನೆ ಹಾಗೂ ಪ್ರಾಧಿಕಾರ ರಚನೆಯಾಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ವಿಚಾರ ಅಧಿಕಾರಿಗಳು ಹೇಳುವಂಥ ವಿಚಾರ ಆಯಿತು, ಮನವಿಯನ್ನು ಕೊಡ್ರಿ, ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ, ಕ್ರಮ ತಗೊಳ್ತೀವಿ. ಎಲ್ಲಿವರೆಗೆ ನಿಮ್ಮ ಪರಿಶೀಲನೆ ಕ್ರಮ ತೆಗೆದುಕೊಳ್ಳುವುದು? ಯಾರು ಅಂದ್ರೆ ಸುಮಾರು ನಿಮ್ಮ ಅಧಿಕಾರಿ ಇರೋ ಮಟ್ಟ ಪರಿಶೀಲನೆ ಆತಿ, ಕ್ರಮನೂ ಆತಿ, ಆದ್ರೆ ಪ್ರಾಧಿಕಾರ ರಚನೆ ಆಗೋದು ಯಾವಾಗ? ಅದು ಆಗ್ತಾ ಇಲ್ಲ. ಈ ನಿಟ್ಟಿನೊಳಗ ಸರ್ಕಾರ 2 ದಿವಸ ಒಂದು ಉತ್ಸವನ ಮಾಡಿಕಾರ ಕೈ ತೊಳ್ಕೊಂಡ್ ಬಿಟ್ರೆ ಇದು ಸಮಸ್ಯೆಗೆ ಪರಿಹಾರ ಅಲ್ಲ. ಬೆಳವಡಿ ಇತಿಹಾಸದನ್ನ ಮರೀಚಿಕೆ ಆಗಬಾರ್ದು. ಅದು ಇಡೀ ರಾಷ್ಟ್ರ ಮತ್ತು ರಾಜ್ಯಾದ್ಯಂತ ಬೆಳಕಿಗೆ ಬರಬೇಕು. ಅದು ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಹಳಷ್ಟು ಬಲಿಷ್ಠ ಆಗಾಕ ಒಂದು ಪ್ರೇರಣೆ ಆಕತಿ ಈಗಿನ ಜನಾಂಗಕ್ಕ. ಆ ನಿಟ್ಟಿನೊಳಗ ಪ್ರಾಧಿಕಾರ ಮಾಡುವುದರಿಂದ ಎಲ್ಲ ರೀತಿಯ ಬೆಳವಡಿ ಅಭಿವೃದ್ಧಿ ಆಕತಿ, ರಾಜ್ಯದ ಅಭಿವೃದ್ಧಿ ಆಕತಿ, ದೇಶದ ಅಭಿವೃದ್ಧಿ ಆಕತಿ. ಈ ಹಿನ್ನೆಲೆದೊಳಗ ನೀ ಎಲ್ಲ ಪ್ರಾಧಿಕಾರಗಳನ್ನ ಮಾಡ್ತೀರಿ. ಎಲ್ಲ ಪ್ರಾಧಿಕಾರ ಮಾಡಾಕ ನಿಮ್ಗೆ ರಾಜಕೀಯ ಇಚ್ಛಾಶಕ್ತಿ ಇರ್ತೈತಿ, ಆರ್ಥಿಕ ಸಬಲತೆ ಇರ್ತೈತಿ. 2-3 ತಿಂಗಳದಾಗ ಪ್ರಾಧಿಕಾರ ಮಾಡ್ಬೇಕಾದದ್ದನ್ನು ಮನಸ್ಸು ಮಾಡ್ಕ್ಯಾರ ಮಾಡೇ ಬಿಡ್ತೀರಿ. 2 ದಶಕಗಳಾದಂಥ ಕೂಗನ್ನ ನಿಮಗೆ ಪರಿಶೀಲನೆ ಹಂತದೊಳಗೈತಿ, ಇನ್ನ ಕ್ರಮ ತಗೊಳಕತ್ತೇವಂತ ಅಂತೀರಿ. ಯಾಕೆ ಈ ಧೋರಣೆ? ಯಾಕೆ ಬೆಳವಡಿ ಮಲ್ಲಮ್ಮ ಕನ್ನಡಕ್ಕೆ ದುಡ್ದು ಹೋರಾಟ ಮಾಡಿಲ್ವಾ? ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಟ್ಟಿಲ್ವಾ? ಇತಿಹಾಸ ನಿರ್ಮಾಣ ಆಗಿಲ್ವಾ? ಯಾಕಿದು ಈ ತಾತ್ಸಾರ ಭಾವನ? ಸರ್ಕಾರ ಈ ನಿಟ್ಟಿನಲ್ಲಿ ದಿಟ್ಟ ಕ್ರಮವನ್ನು ತ್ವರಿತಗತವಾಗಿ ತೆಗೆದುಕೊಳ್ಳದೇ ಇದ್ದರೆ ನಾವು ಇಡೀ ಬೆಳಗಾವಿ ಮತ್ತು ಬೈಲಹೊಂಗಲು ಬೆಳವಡಿ ಗ್ರಾಮದಲ್ಲಿ ನಿರಂತರ ಸತ್ಯಾಗ್ರಹವನ್ನು, ಹೋರಾಟವನ್ನು ಒಂದು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಈ ಕ್ರಮಕ್ಕೆ ತಾವು ಸರ್ಕಾರದವರು ಯಾವುದೇ ರೀತಿ ನಮಗೆ ಮುಂದಿನ ಕ್ರಮ ತೆಗೆದುಕೊಳ್ಳದಂತೆ ನೀವು ಆದಷ್ಟು ಬೇಗನೆ ಈ ಪ್ರಾಧಿಕಾರ ರಚನೆ ಎಲ್ಲೈತಿ, ಈಗ ವಿಧಾನಸೌಧದಾಗ ಒಂದು ಚುಕ್ಕೆ ಮಾನ್ಯ ನಮ್ಮ MLA ಸರು ಅದನ್ನು ಕೇಳಿದರು, ಅದಕ್ಕೆ ನೀರು ಸರಿಯಾದಂಥ ಉತ್ತರನೇ ಇಲ್ಲ. ಚುಕ್ಕೆ ಪ್ರಶ್ನೆ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತ ಏನ ಇಲಾಖೆದವರು ಪರಿಶೀಲನೆ ಕ್ರಮ ತೆಗೆದುಕೊಳ್ತೀವಿ. ಏನದ ಪರಿಶೀಲನೆ? ಒಂದು ಪ್ರಾಧಿಕಾರಕ್ಕೆ ಎಷ್ಟು ದಿವಸ, 2 ದಶಕ ಆಗ್ಬೇಕಾ? ಯಾಕೆ ಇದು ತಾತ್ಸಾರ? ಬೇಡ. ದಯವಿಟ್ಟು ಎಲ್ಲ ರಾಜಕೀಯ ಮತ್ತು ಪ್ರತಿನಿಧಿಗಳಲ್ಲಿ ನಮ್ಮದು ವಿನಂತಿ ಏನಪ್ಪಾ ಅಂತಕ್ಕಂದ್ರೆ, ಇದು ಆದಷ್ಟು ಈ 28/1 ಏನ ಫೆಬ್ರವರಿ ಇದೆಯಲ್ಲ, ಅಷ್ಟರೊಳಗೆ ಪ್ರಾಧಿಕಾರದ ಬಗ್ಗೆ ಒಂದು ಮಂಡನೆ ಆಗಬೇಕು. ಆ ನಿಟ್ಟಿನೊಳಗೆ ಒಂದು ವಿಶೇಷವಾದಂಥ ಸುಗ್ರೀವಾಜ್ಞೆ ಆಗಬೇಕು. ಏನು ತಪ್ಪೇನಿಲ್ಲ, ಎದೆದಕ್ಕೂ ಸುಗ್ರೀವಾಜ್ಞೆ ಮಾಡ್ತೀರಿ, ಪ್ರಾಧಿಕಾರಕ್ಕೆ ಯಾಕೆ ಸುಗ್ರೀವಾಜ್ಞೆ ಮಾಡಬಾರ್ದು? ದಯವಿಟ್ಟು ಎಲ್ಲ ಮಾನ್ಯ ಮಂತ್ರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿ ನಮ್ಮ ಕೂಗನ್ನ ಆಲಿಸಿ ಬೇಗನೆ ತ್ವರಿತಗತಿಯಲ್ಲಿ ತೆಗೆದುಕೊಳ್ಬೇಕೆಂದು ನಿಮ್ಮಲ್ಲಿ ವಿನಂತಿ.
ಪಂಚಾಯತ್ ಅಧ್ಯಕ್ಷ ಇದ್ದಾರೆ, ಇವ್ರೇನ್ ಹೇಳ್ತಾರೆ ಸರ್? ನಮಸ್ತೆ, ತಾವು ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಯಾಕೆ ಬಡೆ ಬೆಳವಡಿ ಉತ್ಸವ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಆದ್ರೆ ಅಭಿವೃದ್ಧಿ ಪ್ರಾಧಿಕಾರ ಆಗೋದಕ್ಕೆ ಯಾಕೆ ನಿರ್ಲಕ್ಷ್ಯ, ಯಾಕೆ?
ಇದು ಒಂದ್ ರೀತಿ ಹೇಳ್ಬೇಕಂದ್ರೆ ಈ ಸರ್ಕಾರದ ಮಲ್ತಾಯಿ ಧೋರಣೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೂ ಕರ್ನಾಟಕಾದ್ಯಂತ ಸಾಕಷ್ಟು ಪ್ರಾಧಿಕಾರ ರಚನೆ ಆಗಿದಾವೆ. ಯಾವುದೇ ಬೇಡಿಕೆ ಇಲ್ಲದೆ ಹೋಗಿ ಇವರಾಗಿ ಎಷ್ಟೋ ಪ್ರಾಧಿಕಾರ ರಚನೆ ಮಾಡಿದ್ದಾರೆ. ಇದು ಐತಿಹಾಸಿಕ ಸಂಸ್ಥಾನ, ವೀರ ಮಹಿಳೆ, ಪ್ರಪ್ರಥಮ ಜಗತ್ತಿನಲ್ಲಿ 2000 ಸೈನ್ಯ ಕಟ್ಟಿದಂತ ಮಹಿಳೆ, ಮಹಿಳಾ ಸೈನ್ಯ ಕಟ್ಟಿದ್ದಾರೆ. ಇಂಥ ಎಲ್ಲ ಹಿನ್ನೆಲೆ ಇದ್ದಂತ ಒಂದು ಸಂಸ್ಥಾನಕ್ಕೆ ಪ್ರಾಧಿಕಾರ ರಚನೆ ಮಾಡಕ್ ಯಾಕೆ ಹಿಂದೇಟ್ ಆಗ್ತತಿ? ಪ್ರತಿ ಸಲ ನೋಡ್ತೇವೆ, 12 ವರ್ಷ ಸಲ 20 ವರ್ಷದಿಂದ ನಾವು ಇದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಸಂಸ್ಥಾನದ ಇದಾದ್ರೂ ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಬೇರೆ ಬೇರೆ ಕಡೆ ಆಗಿದಾವ. ಈ ಬೆಳವಣಿಗೆ ಯಾಕೆ ಆಗ್ತಾ ಇಲ್ಲ? ಎಲ್ಲ ಜನಪ್ರತಿನಿಧಿಗಳಾಯ್ತು, ಇದು ಸರ್ಕಾರಗಳಾಯ್ತು, ಬಹಳ ದಿವ್ಯ ನಿರ್ಲಕ್ಷ್ಯ ತೋರ್ತಿದ್ದಾವು. ಇದು ಖಂಡಿತ ಇದು ಖಂಡಿಸುವಂತ ಒಂದು ವಿಚಾರ. ಇನ್ನು ಮುಂದಿನ ದಿನಮಾನ ಇದೇ ರೀತಿ ಆದರೆ ನಾವು ಈ ಬೆಳವಡಿ ಸಂಸ್ಥಾನದ ಎಲ್ಲ ಊರುಗಳಿಂದ ಪ್ರತಿ ದಿನ ನಾವು ಉಪವಾಸ ಕಾರ್ಯಕ್ರಮ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವು. ಜನಪ್ರತಿನಿಧಿಗಳನ್ನು ಬಹಿಷ್ಕಾರ ಹಾಕ್ತೇವೆ. ಖಂಡಿತ ಇನ್ನು ಇದಕ್ಕಾಗಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಇವತ್ತಿನ ಹೇಳಕ್ ನಾ ಬಯಸ್ತೇವೆ.
ಮತ್ತೆ ಇನ್ನೊಂದು ಕೂಗಿದೆ, ಪ್ರತ್ಯೇಕ ತಾಲೂಕು ಆಗ್ಬೇಕು ಅಂತ ಒಂದಿದೆ.
ಮತ್ತು ಇದು ಸಾಕಷ್ಟು ಅಭಿವೃದ್ಧಿ ಹೊಂದಿದಂತ ಒಂದು ಬೆಳವಡಿ ಜಂಕ್ಷನ್ ಸ್ಥಾನ ಇದೆ. ಸುತ್ತಲೇ ಒಂದು 20 ಕಿಲೋಮೀಟರ್ ಯಲ್ಲಮ್ಮನ ಗುಡ್ಡದಿದೆ, ಧಾರವಾಡ ಸಮೀಪ ಇದೆ, ಕಿತ್ತೂರು ಸಂಸ್ಥಾನ ಸಮೀಪ ಇದೆ. ಇಂಥ ಎಲ್ಲ ಒಂದು ಜಂಕ್ಷನ್ ಸ್ಥಳ ಇದ್ದಂತ ಈ ಬೆಳವಡಿಯನ್ನ ತಾಲೂಕಾ ಕೇಂದ್ರವಾಗಿ ಮಾಡ್ಬೇಕಂತೇಳಿ ನಮ್ಮ ಎಲ್ಲರ ಒಂದು ಆಸೆ ಆಗಿದೆ. ದಯವಿಟ್ಟು ನಾ ಜನಪ್ರತಿನಿಧಿಗಳಲ್ಲಿ ಮತ್ತು ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೇಳ್ಕೊಂಡೇನಂದ್ರೆ, ನಮ್ಮ ಈ ಬೆಳವಡಿ ಒಂದು ಸಂಸ್ಥಾನ ಇದ್ದಂತ ಈ ಊರನ್ನ ತಾಲೂಕನ್ನಾಗಿ ಮಾಡಿ ಇಲ್ಲಿ ಅಭಿವೃದ್ಧಿ ಕಾರ್ಯನ ಹೆಚ್ಚಿನ ವೇಗದಲ್ಲಿ ಮಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತೇನೋ. ಇದು ಆಗದಿದ್ರೆ ಎಲ್ಲವನ್ನು ಸೇರಿಕೊಂಡು ನಾವು ಖಂಡಿತ ಇದಕ್ಕೆ ಹೋರಾಟಕ್ಕೆ ಇಳಿತೇವೆ ಅಂತ ಒಂದು ಆಶಯವನ್ನು ಇವತ್ತು ವ್ಯಕ್ತಪಡಿಸ್ತೇನೆ.
ಇದು ಸಾಕಷ್ಟು ದಿನ ಆಯ್ತು, ನಾವು ಒಂದು 20 ವರ್ಷ ಆತ್ರಿ ಬೆಳವಡಿ ಪ್ರಾಧಿಕಾರ ಆಗ್ಲಿ ಅಂತೇಳಿ ಹೋರಾಟ ಮಾಡಕೈತೆ. ಪ್ರತಿಯೊಂದು ಸರ್ಕಾರ ಬಂದಾಗನು ಮಾಡ್ತೇವು, ಮನವಿ ಕೊಡ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳ್ಕೊಂತನ ಬಂದಾರು. ಇಲ್ಲಿ ಮಠ ಆದ್ರೂ ಮಾನ್ಯ ಒಂದು ಉತ್ಸವದ ಪೂರ್ವಭಾವಿ ಸಭೆಗೆ ನಮ್ಮ DC ಅವರು, CO ಅವರು, ಎಲ್ಲಾ ಜಿಲ್ಲಾಧಿಕಾರಿಗಳು ಎಲ್ಲಾರು ಬಂದಿದ್ರು, ಶಾಸಕರು ಇದ್ರು. ಅವರು ಅದನ್ನ ಅಂತಾರ, ಮಾಡ್ತೇವು, ಹಂತದಾಗೈತಿ, ಚರ್ಚೆ ಹಂತದಾಗೈತಿ, ಅದಾತಿ ಇದಾತಿ. ಒಳ್ಳೆ ಸರ್ಕಾರದ ಅವಧಿ ಮುಗಿಯಾಕ ಬಂತ, ಇನ್ನುವರೆಗೆ ಇವ್ರಿಗೆ ಘೋಷಣೆ ಮಾಡಾಕ ಆಗದಂತ ಪರಿಸ್ಥಿತಿ ಏನಾಗೈತಿ? ಈಗ ಬಸವನ ಬಾಗೇವಾಡಿದು ಪ್ರಾಧಿಕಾರ ಮಾಡಿದ್ರ, ಈಗ ನಮ್ಮ ಹಿರಿಯರು ಹೇಳಿದಂಗ ಅದಕ್ಕ ಹೆಚ್ಚಿನ ಒತ್ತು ಇದ್ದಿರ್ಕಿಲ್ಲ, ಅದಕ್ಕೆ ಹೋರಾಟನೂ ಇದ್ದಿರ್ಕಿಲ್ಲ, ಆದ್ರೂ ಮಾಡಿದ್ರು. ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಬೊಮ್ಮಾಯಿಯವರು ಅವ್ರಿಗೂ ನಾವು ಇದ್ರ ಹುಬ್ಳಿ ಒಳಗ ಮನವಿ ಕೊಟ್ಟಿವ, ಅವರು ಮಾಡ್ತೇವಂತಂದ್ರ ಅವರು ಹಂಗ ಹೋದ್ರ. ಹೊಳ್ಳಿ ಸಿದ್ದರಾಮಯ್ಯನವರು ಈಗ 2.5 ವರ್ಷ ಆತಿ, ನಾವು ಅವ್ರಿಗೆ ಬೆನ್ನ ಐತೆ, ಎಲ್ಲಾ ಅರ್ಜಿನೂ ಕೊಡ್ತೇವು, ಎಲ್ಲಾ ಮಾಡ್ತೇವು, ಏನು ಕೆಲಸ ಆಗುವಂತ. ಆ ಕಾರಣಕ್ಕಾಗಿ ನಮ್ಮ ಪ್ರಾಧಿಕಾರ ಆಗ್ಬೇಕು, ತಾಲೂಕು ಘೋಷಣೆ ಆಗ್ಬೇಕು.
ಈಗ ಒಟ್ಟಾರೆ ಬೆಳವಡಿ ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೇಕು.
ಒಳ್ಳೆ ಈಗ ಉತ್ಸವಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ಕರೆಸಲೇಬೇಕು. ಆ ಉತ್ಸವದಲ್ಲಿ ಅವರು ಅಭಿವೃದ್ಧಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರದ್ದು ಘೋಷಣೆ ಮಾಡ್ಲೇಬೇಕು. ಇಲ್ಲಿಲ್ಲ ಅಂತ ನಾವು ಉಗ್ರವಾದಂತ ಹೋರಾಟವನ್ನು ಮಾಡ್ತೇವು. ಈ ಮುಖಾಂತರ ನಾವು ಮುಖ್ಯ.
ಸರ್, ಯಾಕೆ ಸರ್ ಕಳೆದ ಒಂದು 2 ದಶಕಗಳಿಂದ ಹೋರಾಟ ಮಾಡ್ತಿದ್ದಾರೆ, ಯಾಕೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡುವಲ್ಲಿ ಸರ್ಕಾರ ನಿರ್ಲಕ್ಷ್ಯ?
ಅಲ್ಲ, ಬಂದಂತ ಯಾವುದೇ ಸರ್ಕಾರಗಳು ಪ್ರಾಧಿಕಾರ ಘೋಷಣೆ ಆಗ್ಬೇಕಂತೇಳಿ ಒಕ್ಕೊರಳಿನಿಂದ 10-12 ವರ್ಷದಿಂದ ಹೋರಾಟಗಳನ್ನ ಮಾಡಿದ್ರ ಸರ್ಕಾರ ಪ್ರಾಧಿಕಾರ ಮಾಡಲು ಮುಂದೆ ಬರದೇ ಇರುವುದು ಇದೊಂದು ಕಳವಳಕಾರಿ ಸಂಗತಿ. ನಾವು ಕರ್ನಾಟಕದಾಗರ ಅದೇ ಇಲ್ಲೋ ಅನ್ಸತ್ತ ನಮ್ಗೆ. ಯಾಕಂದ್ರ ವಿಶ್ವದಲ್ಲಿ 2000 ಮಹಿಳಾ ಸೈನ್ಯವನ್ನು ಕಟ್ಟಿದವರು ಯಾರ ಇದ್ರ ಅದು ಬೆಳವಡಿಯ ಮಲ್ಲಮ್ಮ. 17ನೇ ಶತಮಾನದಲ್ಲಿ ಬ್ರಿಟಿಷರ ವ್ಯಾಪಾರಕ್ಕೆ ವಿರೋಧ ಮಾಡಿದ ಪ್ರಪ್ರಥಮ ದೇಶದ ಮಹಿಳೆ ವೀರರಾಣಿ ಬೆಳವಡಿ ಮಲ್ಲಮ್ಮ. ಕನ್ನಡಿಗರು ಮರಾಠಿಗರು ಅಣ್ಣ ತಮ್ಮಂದಿರಂತೆ ಬಾಳಬೇಕೆಂಬ ಸಂದೇಶವನ್ನು ಯಾರ ಕೊಟ್ಟವರ ಇದ್ರ ಅದು ವೀರರಾಣಿ ಬೆಳವಡಿ ಮಲ್ಲಮ್ಮ. ಇಂಥ ಕನ್ನಡತಿಯ ಒಂದು ಪ್ರಾಧಿಕಾರಕ್ಕಾಗಿ 12 ವರ್ಷಗಳಿಂದ ನಾವು ಹೋರಾಟ ಮಾಡುವುದಂತಂದ್ರ ಇದು ನಾಚಿಕೆಗೇಡ ಸಂಗತಿ. ದಯವಿಟ್ಟು ಇದು ಜನಪ್ರತಿನಿಧಿಗಳು ಇದನ್ನ ಗಣನೆಗೆ ತೆಗೆದುಕೊಂಡು ಆದಷ್ಟು ಶೀಘ್ರವೇ ಪ್ರಾಧಿಕಾರ ಘೋಷಣೆ ಮಾಡಬೇಕು. ಮಾಡದೆ ಹೋದ್ರೆ ನಾವು ಸರದಿ ಉಪವಾಸ ಸತ್ಯಾಗ್ರಹವನ್ನ ಇಲ್ಲಿ ಬೆಳವಡಿಯಲ್ಲಿ ಪ್ರಾರಂಭ ಮಾಡ್ತೇವೆ ಅಂತೇಳಿ ಘಂಟಾಘೋಷವಾಗಿ ನಾನು.
ಬೆಳವಡಿ ಮಲ್ಲಮ್ಮಗನ ತಾಲೂಕ ಕೊಡ್ಲಿಲ್ಲ, ಬೆಳವಡಿ ಮಲ್ಲಮ್ಮನ ತಾಲೂಕ ಕೊಡ್ಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಪ್ರಾಧಿಕಾರ ಮಾಡ್ಲಿಲ್ಲ ಅಂದ್ರೆ ದೈವ ಏನ್ ನಿರ್ಣಯ ತಗೋತೈತಿ ಅಂತ ತಗೋತೈತಿ, ಇಲ್ಲಂದ್ರೆ ದೈವದ ನಿರ್ಣಯ ಇಂದ ನಾವು ಕೂತು ಮಾತಾಡ್ಕೋತೇವೆ, ನಾನು ಹೇಳ್ಬಾರ್ದು. ಆ ಕಾರಣಕ್ಕೆ ಇದು ಸಮಸ್ಯೆ ಹಂಗೇನು ಬಗೆಹರಂಗಿಲ್ಲ. ಇದು ಯಾವ್ದಾರ ಒಂದು ಇತ್ಯರ್ಥ ನಿಮಗೆ ಎಲ್ಲರೂ ನಾವು ಹಿರಿಯರು ಮಾತಾಡ್ಕೊಂಡು ಈ ನಿರ್ಣಯಕ್ಕೆ ನಾವು ಬಂದೇ ಬರ್ತೇವೆ. ಯಾಕಾರ ಇವ್ರು ಹೇಳಿದ ಕೇಳಕ್ಕೆ ನಾವೇನು ಇಲ್ಲಿ ಹೋರಾಟ ಮಾಡತ್ತಿಲ್ಲ ಎಲ್ಲರೂ. ನೋಡೋಣ, ಏನೋ ಒಮ್ಮೆ ಅವ್ರ ತಕತು ನಮ್ಮ ತಕತು. ಈಗೇನಾಗಾರ ತಾಯಿ ಎಲ್ಲಮ್ಮ ದೇವಿ ಪ್ರಾಧಿಕಾರ ಯಾರು ಬಿಡ್ಕಿಟ್ಟಿದ್ರು, ಇಲ್ಲ. ಮತ್ತೆ ಘೋಷಣೆ ಹೆಂಗೆ ಮಾಡ್ರಿ ನೀವು ಸರ್ಕಾರ? ಅಲ್ಲಿ ಸೌದತ್ತಿ MLAಗೆ ಪ್ರಾಧಿಕಾರ ಬೇಕಾಗೈತಿ, ನಿಮಗೆ ಬೇಡ ಆಗೈತಿ. ಮತ್ತೆ ನೀವು ಬೈಲಹೊಂಗಲ್ದಾಗ ಏನೇನು MLAಗಳಿದ್ರಿ ಅಂದ್ರೆ ಏನು ನಾವು ಏನು ಬೆಳವಡಿಯಾಗ ಏನು ಅಟ್ಟೇನು ತಾಕತ್ತಿಲ್ಲ ನಮ್ಗೆ ಯಾರಿಗೆ. ನಾವು ತಾಲೂಕದ ಹೋರಾಟ ಚಾಲು, ಇನ್ಮೇಲೆ ನಮ್ದು ತಾಲೂಕಾ ಹೋರಾಟ ಚಾಲು ಮಾಡ್ತೇವೆ. ಮತ್ತು ನಾವು ಪ್ರಾಧಿಕಾರ ಮಾಡೋ ತನಕ ಯಾರು ನಾವು ಬಿಡಂಗಿಲ್ಲ. ಇದೇ ಗಟ್ಟಿ ನಿರ್ಧಾರ.